Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तीर्थमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAI SANDESHA. ನನ್ನ ಸಂದೇಶಗಳನ್ನು ಶ್ರದ್ಧೆಯಿಂದ ಓದು, ಅವುಗಳಲ್ಲಡಗಿರುವ ಗೂಢ ಅರ್ಥವನ್ನು ಗ್ರಹಿಸು ಮತ್ತು ಅಭ್ಯಾಸ ಮಾಡಲು ಪ್ರಯತ್ನಿಸು. ನನ್ನ ಸಂದೇಶಗಳನ್ನು ಹಳ್ಳಿಗಳಲ್ಲಿಯೂ ಮತ್ತು ಪಟ್ಟಣಗಳಲ್ಲಿಯೂ ಪ್ರಚಾರ ಮಾಡು. ನೀನು ಬೇಡಿದ ಸಹಾಯವನ್ನು ನಾನು ನೀಡುವೆ. ನಿಮ್ಮಲ್ಲಿ ಕೆಲವರು ನನ್ನಲ್ಲಿ ಪೂರ್ಣ ಶರಣಾಗುವುದಿಲ್ಲ, ಲೌಕಿಕ ಆಸೆಗಳಿಗೆ ಮಾರು ಹೋಗುತ್ತೀರಿ. ನೀವು ಪೂರ್ಣ ಶರಣಾಗುವುದಾದರೆ ನಿಮ್ಮ ಆಸೆಗಳೆಲ್ಲವೂ ಪೂರ್ಣಗೊಳ್ಳುತ್ತದೆ. ಅವರ ಆಸೆಗಳು ಪೂರ್ಣವಾಗದಿದ್ದಲ್ಲಿ ನನ್ನ ಬಗ್ಗೆ ಅನಾದರ, ತಾತ್ಸಾರ, ನಿರುತ್ಸಾಹರಾಗಬೇಕಿಲ್ಲ. ಆತ್ಮತತ್ವದಲ್ಲಿರುವ ವೇದಾಂತವನ್ನು ತಿಳಿದುಕೋ ಮತ್ತು ಅಭ್ಯಾಸ ಮಾಡು. ನೀನು ಈ ವೇದಾಂತವನ್ನು ತಿಳಿದುಕೊಂಡರೆ ನಿನಗೆ ಪುನರ್ಜನ್ಮವಿಲ್ಲ.